GBA ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ. ಹೆಸರಿಗೆ ಮಾತ್ರ ಗ್ರೇಟರ್ ಬೆಂಗಳೂರು ಅವ್ಯವಸ್ಥೆಯ ಆಗರ ಆಗಿದೆ. ಹೆಸರಿಗೆ ಮಾತ್ರ ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು, ನಮ್ಮ ಬೆಂಗಳೂರೇ ಗ್ರೇಟು, ಆದ್ರೆ ಅವ್ಯವಸ್ಥೆಯ ಆಗರ ಆಗಿದೆ. GBA ಶಾಲೆಯಲ್ಲಿ 81% ಶಿಕ್ಷಕರ ಕೊರತೆ ಇದೆ. ಮತ್ತು ಮಕ್ಕಳಿಗೆ ಯಾವ ರೀತಿ ಕಲಿಕೆಯಲ್ಲಿ ಪ್ರೋತ್ಸಾಹ ಕೊಡ್ತೀರಾ, ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ತೀರಾ? ಪಾಲಿಕೆ ಅಧೀನದಲ್ಲಿದೆ 142 ಶಿಕ್ಷಣ ಸಂಸ್ಥೆಗಳು, 716 ಹುದ್ದೆ ಪೈಕಿ ಕೇವಲ 147 ಹುದ್ದೆಗಳು ಮಾತ್ರ ಭರ್ತಿಯಾಗಿದೆ. GBA ಶಿಕ್ಷಣ ಸಂಸ್ಥೆಗಳಿಗಿಲ್ಲ ಪೂರ್ಣ ಪ್ರಮಾಣದ ಟೀಚರ್ಸ್, ಅತಿಥಿ ಶಿಕ್ಷಕರಲ್ಲೇ ಕಾಲ ಕಳೀತಾ ಇದೆ ರಾಜ್ಯ ಸರ್ಕಾರ. ಎಲ್ಲಿ ಏನ್ ಸಮಸ್ಯೆ ಆಗಿದೆ ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. GBA ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಕೊರತೆ ಇದೆ.
ನಿಮಗೆ ಗೊತ್ತಿರ್ಬೋದು, ಈಗ GBA 5 corporations create ಆಗಿರೋದ್ರಿಂದ ಮತ್ತು ಈ ಎಲ್ಲ ಟೀಚರ್ಸ್ಗಳು ಯಾವ್ಯಾವ ಕಾರ್ಪೊರೇಷನಲ್ಲಿ ಆ ಸ್ಕೂಲ್ಸ್ ಹೋಗಿದ್ದಾವೆ ಅಲ್ಲಿಂದ ಅವ್ರದ್ದು ಪೇಮೆಂಟ್ ಆಗಬೇಕಾಗಿರೋದ್ರಿಂದ September October onwards maximum number of ಟೀಚರ್ಸ್ದು payment July August ತನಕ ಆಗಿರುತ್ತದೆ. ಆನ್ವರ್ಡ್ಸ್ ಪೇಮೆಂಟು ಇದು ಒನ್ ಟೈಮ್ ಎಕ್ಸಸೈಸ್ ಇರೋದ್ರಿಂದ ಡಿಲೇ ಆಗಿರ್ಬೋದು. ಬಟ್ ಒಟ್ಟಾರೆಯಾಗಿಯೇ ಅರ್ಲಿಯರ್ BBMP ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರು ಈಗ GBA ಇರ್ಬೋದು. GBA ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸ್ಕೂಲ್ಸ್ಗಳದ್ದು ಓವರಾಲ್ ನಡೆಸೋದೇನಿದೆ ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಹ್ಯಾಂಡ್ ಓವರ್, ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಆಗೋದ್ರ ಬಗ್ಗೆ ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ.
ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಸರ್ಕಾರ ತನ್ನಲ್ಲಿರುವಂತಹ ಗೊಂದಲಗಳನ್ನ ಸರಿಪಡಿಸ್ಕೊಳ್ಳೋದ್ರಲ್ಲೇ ಕಾಲ ಕಳೀತಾ ಇದೆ. ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ಈಗ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ, ನಾಯಕರು ಕೊಡ್ತಾ ಇರುವ ಹೇಳಿಕೆಗಳು ಕೂಡ ಬಹಳ ಚರ್ಚೆಗೆ ಗ್ರಾಸ ಆಗಿದೆ. ಇದ್ರಲ್ಲೇ ಮುಳುಗೋಗಿದೆ ವಿನಃ ಶಿಕ್ಷಕರ ಕೊರತೆ ಇದೆ GBAಯಲ್ಲಿ, ಅದನ್ನ ಯಾರು ಕೂಡ ಸರಿಪಡಿಸುವ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ಯಾಕಂತಂದ್ರೆ ಮಕ್ಕಳಿಗೆ ಕಲಿಕೆ ಇರಬೇಕು ಅಥವಾ ಮಕ್ಕಳಿಗೆ ಕಲಿಸ್ಬೇಕಂದ್ರೆ ಶಿಕ್ಷಕರ ಅವಶ್ಯಕತೆ ಬಹಳ ಇದೆ. ಇದ್ರ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ ಸರ್ಕಾರ?
SIT ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ BBMP ಶಾಲೆಗೆ ಮೂಲಭೂತ ಸೌಕರ್ಯ ಕೊರತೆ ಎಲ್ಲೋ ಒಂದ್ ಕಡೆ ಹಿಂದುಳಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರ ತನ್ನ ಉಳುಕು ಮುಚ್ಚಿಕೊಳ್ಳಲು ಈಗ ಏನು ಒಂದು ಸಂಪೂರ್ಣ ಪುನರ್ರಚನೆ ಹಾಗೂ ಏನು DCM ನ CM ಮಾಡ್ಬೇಕಂತ ಕೆಲವು ನಾಯಕರು ಕೂಡ ಹೋರಾಟ ಮಾಡ್ತಾರೆ. ಇದನ್ನೇ ಕಾಲ ಕಳೀತಿರುವಂತದ್ದು. ಪ್ರಮುಖವಾಗಿ ಏನು ಸರ್ಕಾರಿ ಸ್ವಾಮ್ಯದ ಕೆಲವು ಶಾಲೆಗಳಲ್ಲಿ ಉನ್ನತ ಶಿಕ್ಷಣ ಸಿಗ್ತಾ ಇದೆ. ಆದ್ರೆ BBMP ಶಾಲೆಗಳು ಅಂದ್ರೆ ಈಗ ಸದ್ಯಕ್ಕೆ GP ಆಗಿರುವಂತಹ ಸುಮಾರು 140 ಶಾಲಾ ಕಾಲೇಜುಗಳಲ್ಲಿ ಸರಿಯಾಗಿ ಶಿಕ್ಷಣ ಸಿಗ್ತಾರ ಅಂತಂದು ಕೂಡ ಈಗಾಗಲೇ ಪೋಷಕರು ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಕಳ್ಸೋದಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ BBMP ಶಾಲೆಗಳಂದ್ರೆ ಒಂದು ರೀತಿ ಪೋಷಕರು ಕೂಡ ಒಂದು ರೀತಿ ಅಸಡ್ಡೆ ಮೂಗು ಮುರಿಯುವಂಥದ್ದು, ಅಲ್ಲಿ ಸರಿಯಾಗಿ ಮೂಲಭೂತ ಸೌಕರ್ಯ ಸಿಗಲ್ಲ, ಶಿಕ್ಷಣ ಸಿಗಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಬೇಕಂದ್ರೆ ಖಾಸಗಿ ಶಾಲೆಗಳು ಈಗಾಗಲೇ ಮುಂದಾಗಿ ಒಂದು ಕಡೆ, ಮತ್ತೊಂದು ಕಡೆ ಅದೇ ರೀತಿ ಕೂಡ ಪ್ರತಿ ವರ್ಷಕ್ಕೆ ನೂರಾರು ಕೋಟಿ ಏನು ಅನುದಾನ ಸಿಗುವಂತ BBMP ಶಾಲೆಗಳಲ್ಲಿ ಒಂದು ರೀತಿಯಲ್ಲಿ ಶಿಕ್ಷಕರ ಕೊರತೆ, ಮತ್ತೊಂದು ಕಡೆ ಉನ್ನತ ಶಿಕ್ಷಣ ಕೊರತೆ, ಗುಣಮಟ್ಟದ ಶಿಕ್ಷಣ ಕೂಡ.
ರೀತಿಯಲ್ಲಿ ಹಿಂದೆ ಬಿದ್ದಿರುವಂತದ್ದು. ಕಳೆದ SSC ಹಾಗೂ PUC ಪರೀಕ್ಷೆಯಲ್ಲೂ 40-45% ಮಾತ್ರ ಬಿಬಿಎಂಪಿ ಶಾಲೆಗಳಲ್ಲಿ ಉತ್ತೀರ್ಣ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಸರ್ಕಾರ ಬಿಬಿಎಂಪಿ ಇರುವಂತಹ 140 ಹೆಚ್ಚು ಶಾಲಾ ಕಾಲೇಜುಗಳನ್ನು ತಮ್ಮ ಸುಪರ್ದಿಗೆ ಪಡೆಯಲು ಮುಂದಾಗಿರುವಂತದ್ದು. ಅಂದ್ರೆ ಈಗಾಗಲೇ ಕೊಟ್ಟಿರುವಂತದ್ದು ಪ್ರಸ್ತಾವನೆ ಈಗ ಏನನ್ನು ಸರ್ಕಾರ ಒಪ್ಪಿಗೆ ಕೊಟ್ರೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ಕೂಡ ಬಿಬಿಎಂಪಿ ಶಾಲೆಗಳೆಲ್ಲಾನು ಕೂಡ ಸರ್ಕಾರಿ ಶಾಲೆಗಳಾಗಿ ಆಗುತ್ತೆ.
Okay, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.